ನನ್ನ ಹೆಸರು ಗೀತಾ. ಈ ಸಸ್ಯದ ಹೆಸರು ಮೂಲಂಗಿ. Fibre, protein, fibre, carbohydrate, vitamin A ಮತ್ತು ಬಿ, ಸಿ ಹೊಂದಿದೆ. ಜ್ವರ ಅಥವಾ ನೆಗಡಿ ಕಾಯಿಲೆ ತಡೆಯಲು ನಾರಿನಾಂಶ ಸಹಾಯ ಮಾಡುತ್ತದೆ. ನಾರಿನಾಂಶ ಅಧಿಕವಾಗಿದೆ.
ಹ್ಮ್.
ಲವಂಗ.
ಹ್ಮ್.
ಲವಂಗ ವಿಟಮಿನ್ ಖನಿಜಾಂಶಗಳನ್ನು ಹೊಂದಿದೆ. ವಿಟಮಿನ್ ಖನಿಜಾಂಶಗಳನ್ನು ಹೊಂದಿದೆ. ಯಕ್ ಯಕ್ಷ ಯಕ್ಷತೆಯನ್ನು ಕಾಪಾಡುತ್ತದೆ. ಉಸಿರು ಉಸಿರು ಮಾರ್ಗ ಸಹ ಅಧಿಕವಾಗಿದೆ. ಇದರಲ್ಲಿ ವಿಟಮಿನ್ ಸಿ ಇರುತ್ತದೆ. ಮೂಳೆಯ ಕಷ್ಟ ಕಷ್ಟವನ್ನು ಕಡಿಮೆ ಮಾಡುತ್ತದೆ. ಮೂಳೆಯ ಮಾರಿತದಲ್ಲಿ ಕಡಿ ಮೂಳೆಯ ಮಾರಿತದಲ್ಲಿ ಅಪಾಯ ಕಡಿಮೆ ಮಾಡುತ್ತದೆ. ಇದು ಬದನೆಕಾಯಿ. ಇದು ಬದನೆ ನನಗೆ ನನಗೆ ಸಿಕ್ಕಿದ್ದು ಬದನೆಕಾಯಿ. ವಿಟಮಿನ್, ನಾರಿನಾಂಶ, ಖನಿಜಾಂಶಗಳನ್ನು ಹೊಂದಿದೆ. ಇದು ಮೂಳೆ ಮೂಳೆಗಳ ಮೂಳೆಗಳ ಆರೋ ಮೂಳೆಗಳ ಆರೋಗ್ಯವಾಗಿರುತ್ತವೆ. ಇದರಲ್ಲಿ ತೂಕ ಮತ್ತು ತೂಕ ಮತ್ತು ತೂಕ ಮತ್ತು ತೂಕ ಮತ್ತು.
ಪ್ರಾಚೀನ ಕಾಲದಲ್ಲಿ ಆರೋಗ್ಯಕ್ಕಿಂತ ಚಾರಿತ್ರ್ಯ ಮುಖ್ಯ ಅಂತ ಹೇಳ್ತಾ ಇದ್ವಿ. ಆರೋಗ್ಯ ಗಟ್ಟಿದ್ರೆ ಚಾರಿತ್ರ್ಯವು ಕೂಡ ಉತ್ತಮವಾಗಿದ್ದರೆ ನಾವು ಇಡೀ ಬದುಕನ್ನು ಚೆನ್ನಾಗಿ ಸಾಗಿಸ್ತೀವಿ ಅನ್ನುವಂಥದ್ದು ಒಂದು ದೈವಾನುಗ್ರಹದಿಂದ ಇರ್ತೀವಿ ಅಂತ ಇತ್ತು. ಬಟ್ ಇವತ್ತ ಎಲ್ಲವನ್ನ ನಾವು ಆಹಾರವನ್ನ ಸೇವಿಸುವಂಥದ್ದು ಬಹಳಷ್ಟು ಮುಖ್ಯವಾಗಿದೆ. ಇಲ್ಲಿ ನಮ್ಮ ಶಾಲೆಯ ವತಿಯಿಂದ ಇವತ್ತ ಒಂದು ಪೋಷಣಾ ಅಭಿಯಾನ ಅನ್ನುವಂಥ ಒಂದು ಕಾರ್ಯಕ್ರಮವನ್ನ ಮಾಡಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಶ್ರೀಯುತ ಹನುಮಂತಪ್ಪ ಗುರಿಕಾರ್ ಅವರು ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಮತ್ತು ನಾವು ಮಾಡುವಂಥ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬೆಂಬಲಿತರಾಗಿರುವಂಥ ಶ್ರೀಯುತ ಶರಣಪ್ಪ ಎಚ್ ಮುಖ್ಯೋಪಾಧ್ಯಾಯರು ಇವರು ಕೂಡ ಈ ಕಾರ್ಯಕ್ರಮದ ಘನಾಧ್ಯಕ್ಷತೆ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮತ್ತೋರ್ವ ಹಿರಿಯ ಶಿಕ್ಷಕರು ಆದಂಥ ಶ್ರೀಯುತ ಉಮಾಮಹೇಶ್ವರ ಜಡಿ ಸರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, ಅದೇ ರೀತಿಯಾಗಿ ಮತ್ತೋರ್ವ ಶಿಕ್ಷಕಿಯರು ಆದಂಥ ರಾಜೇಶ್ವರಿ ಮೇಡಮ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವಂಥ ಬಹುದಿನದ ಆಶಯ ಆಗಿತ್ತು. ನಮ್ಮ ಪ್ರತಿದಿನವೂ ಕೂಡ ಸರ್ಕಾರದ ಮಹತ್ವ ಯೋಜನೆ ಆದಂಥ ಅಕ್ಷರ ದಾಸೋಹದ ಅಡಿಯಲ್ಲಿ ಮಕ್ಕಳಿಗೆ ಮೊಟ್ಟೆ ವಿತರಣೆ, ಚಿಕ್ಕೆ, ಬಾಳೆಹಣ್ಣು, ಜೊತೆಗೆ ಹಾಲು ಮತ್ತು ಅನ್ನ, ಸಾಂಬಾರು, ಪಲಾವು, ಉಪ್ಪಿಟ್ಟು ಈ ರೀತಿಯಾಗಿ ಪ್ರತಿದಿನವೂ ಕೂಡ ಬೇರೆ ಬೇರೆ ಆದಂಥ ಆಹಾರ ಧಾನ್ಯನ ಕೊಡೋದ್ರ ಜೊತೆಗೆ ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಪ್ರತಿ ಸರ್ಕಾರಿ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಇದರಲ್ಲಿರುವಂತಹ ನಾವು ಊಟ ಮಾಡುವ ಒಂದು ವೇಳೆಯಲ್ಲಿ ಬರುವಂತಹ ತೊಗರಿಬೇಳೆ ಇರ್ಬೋದು, ಸಾಸಿವೆ, ಜೀರಿಗೆ, ಉಪ್ಪು, ಸಕ್ಕರೆ, ಬೆಲ್ಲ, ಜೊತೆಗೆ ಹಲವಾರು ರೀತಿಯಾದ ತರಕಾರಿಗಳು ಮತ್ತು ಇನ್ನಿತರ ತಪ್ಪಲ ಪಲ್ಯದ ದಿನಸುಗಳನ್ನ ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಅದನ್ನು ಸರಿಯಾಗಿ ತಿಂತಾ ಇಲ್ಲ. ಮಕ್ಕಳು ಊಟ ಮಾಡೋ ಹೊತ್ತಿಗೆ ಏನ್ ಮಾಡ್ತಾರೆ ಅಂದ್ರೆ ಕರಿಬೇವು ತೆಗೆಯೋದು, ತಪ್ಪಲ ಪಲ್ಯನ ಸೈಡ್ ಸರಿದಿಡೋದು, ತರಕಾರಿಗಳನ್ನ ಸೈಡ್ ಸರಿದಿಟ್ಟು ನಾವೇನ್ ಮಾಡ್ತಾ ಇದೀವಿ, ಊಟ ಮಾಡ್ತೀವಿ. ಹಂಗಾದ್ರೆ ಈ ನಿಸರ್ಗದಲ್ಲಿ ಬರುವಂತ ಪ್ರತಿಯೊಂದು ತರಕಾರಿಗಳು, ಪ್ರತಿಯೊಂದು ಕಾಳು ಕಡಿಗಳು, ಜೊತೆಗೆ ಹಣ್ಣುಗಳು ನಮ್ಮ ದೇಹಕ್ಕೆ, ಆರೋಗ್ಯಕ್ಕೆ ಎಷ್ಟು ಮಹತ್ವದಾಗಿವೆ ಅನ್ನುವಂಥದ್ದನ್ನ ಈ ದಿನ ಪ್ರತಿಯೊಂದು ಮಕ್ಕಳಿಗೂ ತಿಳಿಸಿಕೊಡುವಂತಹ ಒಂದು ಅಭಿಯಾನದ ಕಾರ್ಯವನ್ನ ನಮ್ಮ ಶಾಲೆಯಲ್ಲಿ ಇಂದು ಹಮ್ಮಿಕೊಳ್ಳಲಾಗಿದೆ. ಇದರ ಮುಖ್ಯ ಉದ್ದೇಶ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ತರಕಾರಿ, ಕಾಳು ಮತ್ತು ಹಣ್ಣುಗಳ ಮಹತ್ವ ತಿಳಿಬೇಕು. ಜೊತೆಗೆ ಪ್ರತಿಯೊಂದರಲ್ಲಿರುವಂಥ ವಿಟಾಮಿನ್ಸ್ಗಳೇನು, ಅದರಿಂದ ನಮ್ಮ ಆರೋಗ್ಯಕ್ಕೆ ಮತ್ತು ಬೌದ್ಧಿಕ ವೃದ್ಧಿಗೆ ಏನು ಪ್ರಯೋಜನಕಾರಿಯಾಗಿದೆ ಅನ್ನುವಂಥದ್ದನ್ನ ಸಂಪೂರ್ಣ ಮಕ್ಕಳಿಂದಲೇ ತಯಾರು ಮಾಡಿದಂಥ ಒಂದು ಪೋಷಣಾ ಅಭಿಯಾನ ಇದಾಗಿದೆ. ಈ ಒಂದು ಕಾರ್ಯದಲ್ಲಿ ಎಲ್ಲರ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರ ಸಹಕಾರದಿಂದ ಸುಮಾರು ಐವತ್ತು ವಿದ್ಯಾರ್ಥಿಗಳು ಇವತ್ತ ಸುಮಾರು ಐವತ್ತೈದು ಪದಾರ್ಥಗಳನ್ನ ಕುರಿತಾಗಿ ಕಾಳು ಕಡಿ ಇರ್ಬೋದು, ಜೊತೆಗೆ ತರಕಾರಿಗಳಿರ್ಬೋದು, ತಪ್ಪಲ ಪಲ್ಯ ದಿನಸು ಮತ್ತು ಹಣ್ಣುಗಳನ್ನು ಕುರಿತಾಗಿ, ಜೊತೆಗೆ ಹಾಲು, ಬೆಣ್ಣೆ, ಮೊಟ್ಟೆ ಇವುಗಳ ಉಪಯೋಗ ಏನಪ್ಪ, ಇವುಗಳನ್ನ ನಾವು ಯಾಕೆ ತಿನ್ಬೇಕು ಅನ್ನುವಂಥದ್ದನ್ನ ಪ್ರತಿಯೊಬ್ಬರಿಗೂ ಕೂಡ ಸುಮಾರು ನನ್ನ ಶಾಲೆಯ ನಲವತ್ತೈದರಿಂದ ಐವತ್ತು ವಿದ್ಯಾರ್ಥಿಗಳು ತಮ್ಮೆಲ್ಲರ ಮುಂದೆ ತಿಳಿಸ್ಕೊಳ್ಳಲಿದ್ದಾರೆ. ಜೊತೆಗೆ ಅವುಗಳನ್ನ ಸರಿಯಾಗಿ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಯಾವ ರೀತಿಯಾಗಿ ವೃದ್ಧಿ ಆಗುತ್ತೆ, ನಮ್ಮ ದೇಹಕ್ಕೆ ಯಾವ ರೀತಿಯಾದ ಪೋಷಕಾಂಶಗಳು ದೊರೀತವೆ ಮತ್ತು ಅವುಗಳನ್ನ ನಾವು ತಿನ್ನದೆ ಅವಾಗ ಬಳಕೆ ಮಾಡದೆ ಚೆಲ್ಲುವುದರಿಂದ ಅದು ನಮ್ಮ ಆರೋಗ್ಯಕ್ಕೆ ಹಾನಿಕರ, ನಮ್ಮ ದೇಹದ ಒಂದು ಆರೋಗ್ಯಕ್ಕೆ ತುಂಬಾ ಹಾನಿಕರ ಅನ್ನುವಂಥದ್ದನ್ನ ವಿದ್ಯಾರ್ಥಿಗಳು ತಿಳಿಸ್ಕೊಳ್ಳಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ಕುರಿತಾಗಿ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದಂಥ ಶ್ರೀಯುತ ಉಮಾಮಹೇಶ್ವರ ಗಡಿಮಠ ಸರ್ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ಅವರಲ್ಲಿ ವಿನಂತಿ.
ಇಂದಿನ ಕಾರ್ಯಕ್ರಮದ.